Hi, welcome back to my YouTube channel. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದಿರ್ಲ? ನಾನು ಆರಾಮದೀನಿ ನೋಡ್ರಿ. ಇವತ್ತು ನೈಟ್ ವ್ಲಾಗ್ನ ಸ್ಟಾರ್ಟ್ ಮಾಡತ್ತೀನಿ. ಒಂದು 7 ಗಂಟೆ ಆಗೈತಿ.
ಸೊ ನಾನು ಬರೋದ್ರ ಮೇಲೆ ನನ್ನ ರುಟೀನ್ನ ಡಿಪೆಂಡ್ ಆಗಿರ್ತೈತಿ. ನಾನು ಬೇಗ ಬನ್ನಿ ಅಂದರೆ ಇವತ್ತು ನೋಡಿರಿ, ಬೇಗ ಬಂದಿದ್ದೆ ನಾನು. ಬೇಗ ಬಂದಾಗ 7 ಗಂಟೆ ಆಗೈತಲ್ಲ, 7 ಗಂಟೆ ಒಳಗೆ ನಾನು ಟೀನ ಮಾಡಿಕೊಟ್ಟೆ. ಟೀ ಮಾಡಿಕೊಟ್ಟು ಮನೆಯವರಿಗೆಲ್ಲ ಟೀ ಮಾಡಿಕೊಟ್ಟೆ, ಕುಡಿದ್ರು. ಕುಡಿದ ಮೇಲೆ ನಾನು ಒಂದು ಅರ್ಧ ತಾಸು ಒಂದು ತಾಸು ಓದ್ತೀನಿ. ಹೆಂಗಂತಂದ್ರೆ ಏನಾದರೂ ಬರೆಯೋದಿದ್ರೆ ಬರೆಯೋದಾಯಿತು, ಅಥವಾ ಸ್ಕೂಲಿಂದ ಏನಾದರೂ ಚೆಕ್ ಮಾಡೋದಿದ್ರೆ ಮಾಡೋದಾಯಿತು. ಸ್ಕೂಲಿಂದ ಏನೂ ಇಲ್ಲಪ್ಪ ಅಂದಾಗ ನನ್ನ ಪರ್ಟಿಕ್ಯುಲರ್ ಅಥವಾ ನನ್ಗೆ ಟೈಮ್ ಕೊಡೋದು. ಎಕ್ಸಾಂಪಲ್ ಅಂದರೆ ಈ ಥರ ನನ್ಗೆ ಏನು ಬೇಕೋ ಅದನ್ನು ಓದೋದು. ನನ್ನ ನಾವೆಲ್ಸ್ನ ನಂಗೆ ಒಂದು ಸ್ವಲ್ಪ ಅಲ್ಲಿ ಇಲ್ಲಿ ಕತೆಗಳು ಓದೋಕೆ ಇಷ್ಟ. ಅದು ರವಿ ಬೆಳಗೇರಿ ಅವ್ರು ಬರೆದಿರೋದು ನನಗೆ ಭಾಳ ಇಷ್ಟ ಬುಕ್ಗಳಾಯಿತು ಪ್ರತಿಯೊಂದೂ. ಹಂಗಾಗಿ ನಾವು ಒಂದು ಎರಡು ಮೂರು ಬುಕ್ಗಳನ್ನು ಓದ್ತಿರ್ತೀನಿ ಅವಾಗವಾಗ. ಜೊತೆಗೆ ಇವಾಗಂತೂ GPSTR, PH ಏನದು PST ಇವೆಲ್ಲವೂ ಕರಿತಿದಾರೆ ಅಂತ ಹೇಳಿದಾರಲ್ಲ, ಕರೆದ ಮೇಲೆ ಓದೋಕ್ಕಿಂತ ಬಿಫೋರ್ ಒಂದು ಸ್ವಲ್ಪ ಸ್ಟಡಿ ಮಾಡೋಣ ಅಂತಂದು ದಿನಾ ಒಂದು ಸ್ವಲ್ಪ ಸ್ಟಡಿ ಮಾಡ್ತೀನಿ. ನಾವು ನನ್ನ ಸ್ಟಡಿ ಡಿಪೆಂಡ್ ಆಗೋದು ನಾನು ಬರೋದ್ರ ಮೇಲೆ. ನಾನು ಒಮ್ಮೊಮ್ಮೆ 8:30 ಬರ್ತೀನಿ, ಒಮ್ಮೊಮ್ಮೆ 9ಕ್ಕೆ ಬರ್ತೀನಿ. ಆ ಥರ ಬಂದಾಗ ನಾನು ಏನೂ ಮಾಡೋಲ್ಲ, ಜಸ್ಟ್ ಬರ್ತೀನಿ, ಎಲ್ಲ ಫ್ರೆಶಪ್ ಆಗ್ತೀನಿ. ಆಗಿ ಊಟ ಅಡುಗೆ ಮಾಡಿರ್ತಾರೆ, ಅಮ್ಮ ಇದ್ದಾಳಲ್ಲ, ಅಮ್ಮ ಅಡುಗೆ ಮಾಡಿರ್ತಾಳೆ, ಅಜ್ಜಿ ಇರ್ತಾಳೆ, ಅಜ್ಜಿ ಮಾಡಿರ್ತಾಳೆ. ಒಮ್ಮೊಮ್ಮೆ ಮಾಡಿದ್ದು ಊಟ ಮಾಡಿಕೊಂಡು ಆರಾಮಾಗಿ ತಿಂದು ಮಲ್ಕೊಂಡ್ಬಿಡ್ತೀನಿ ನಾನು ಮಕ್ಳ ಜೊತೆ ಟೈಮ್ ಸ್ಪೆಂಡ್ ಮಾಡಿ. ಮಕ್ಕಳಿಗೂ ಸೇಮ್ ಟೈಮ್ ಕೊಡಲೇಬೇಕು, ಯಾಕಂದ್ರೆ ಅವ್ರು ಬೆಳೆಯುವಂತಹ ವಯಸ್ಸು. ನಾವು ನಮ್ಮ ಒಂದು ಜೀವನದಲ್ಲಿ ಅವ್ರು ನಮ್ದೊಂದು ಜೀವನದ ಪಾರ್ಟು. ಇವಾಗ ನಾವು ಇಷ್ಟು ಕಷ್ಟಪಡ್ತಿರೋದೇ ಅವರಿಗೋಸ್ಕರ ಅಂದಮೇಲೆ ಅವರಿಗೂ ಟೈಮ್ ಕೊಡೋದು ಬಹಳ ಮುಖ್ಯ ಆಗುತ್ತೆ. ಸೊ ಹಂಗಾಗಿ ನನ್ನ ಒಂದು ಲೈಫ್ ಒಳಗೆ ನಂದು ಈಗ ಬೇಬಿ ಆದಮೇಲೆ ನಾನು ಫಸ್ಟ್ ಬಂದ ತಕ್ಷಣ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡ್ತೀನಿ. ಅವರೇನಾದರೂ ನಾ ಬರೀತಿರ್ಬೇಕಾದ್ರೆ ಅಮ್ಮ ಅಮ್ಮ ಅಂತ ಕರೆದ್ರು ಅಂದ್ರೆ ನಾ ಅಲ್ಲಿಗೆ ಬಿಟ್ಟು ಅವ್ರನ್ನ ಹೊತ್ಕೋತೀನಿ. ಊಟ ಮಾಡಿಸೋದಾಯ್ತು. ನನಗಿಂತ ಜಾಸ್ತಿ ನಮ್ಮಮ್ಮ ಕೇರ್ ಮಾಡ್ತಾರೆ. ಸೊ ಹಾಗಾಗಿ ನನಗೇನು ತೊಂದರೆ ಅನ್ನಿಸ್ತಿಲ್ಲ. ನಾ ಬರುವಷ್ಟ್ರೊಳಗಡೆ ನಮ್ಮಮ್ಮ ಊಟ ಮಾಡಿಸಿ, ಆಟ ಆಡಕ್ಕೆ ಹಚ್ಚಿರ್ತಾರಲ್ಲ, ಜಳಕ ಮಾಡಿಸ್ತಾರೆ, ದಿನ ಎರಿತಾರೆ. ಹಾಗಾಗಿ ಏನು ತೊಂದರೆ ಅನ್ಸವಲ್ದು. ಆರಾಮಾಗಿ ನಿದ್ದೆ ಮಾಡ್ತಾರೆ, ಆರಾಮಾಗಿ ಊಟ ಮಾಡ್ತಾರೆ ಅವರು. ನನ್ನ ಸ್ಟಡಿ ಕೂಡ ಹಂಗೆ ಆರಾಮಾಗಿ ಹೊಂಟೈತಿ. ಅವ್ರು ಏನರ ಕಾಡ್ಸೋದು ಅಥವಾ ಊಟ ಗೀಟ ಅರ್ಧಂಬರ್ಧ ಆಗಿತ್ತು ಅಂದ್ರೆ ಅಫ್ಕೋರ್ಸ್ ನಂದು ಸ್ಟಡಿನೂ ಮಾಡೋಕ್ಕಾಕ್ಕಿರಲಿಲ್ಲ, ಈ ಕಡೆ ಯಾವ ಕಡೆಯೂ ಗಮನ ಕೊಡೋಕ್ಕಾಕ್ಕಿರಲಿಲ್ಲ. ಹಾಗಾಗಿ ನಾನು ಕರೆಕ್ಟು 7 ಗಂಟೆಗೆ ಇವತ್ತು ಬಂದ್ನಲ್ಲ, 7 ಗಂಟೆಯಿಂದ ಅಮ್ಮ ಅವ್ರ ಮನೆಗೆ ಕರ್ಕೊಂಡು ಹೋಗಿದ್ರು. ನಾವು ಬೇರೆ ಮನೆಯೊಳಗೆ ಇಲ್ಲಿ ಬಾಡ್ಗೆ ಇದ್ವಿ, ಇದೇ ಊರೊಳಗೆ. ಹಂಗಾಗಿ ಮನೆಗೆ ಕರ್ಕೊಂಡು ಹೋದಾಗ ಅವ್ರು ನನ್ನ ಬೇಡಲ್ಲ ಅಂತ ನನ್ನ ಕೇಳಿದರು ಕೂಡ ಅಮ್ಮ ಅಂತ ಕೇಳಿದಾಗ ಶಾಲೆಗೆ ಹೋಗಳಮ್ಮ, ಸ್ಕೂಲಿಗೆ ಹೋಗಳಮ್ಮ ಅಂತ ಹೇಳಿದ್ರೆ ಮುಗೀತು, ಅಲ್ಲಿಗೆ ಸುಮ್ಮಕ್ಕಾರಂತ. ನಮ್ಮ ಮಮ್ಮಿ ಫೋನ್ ಮಾಡಿ ಹೇಳ್ತಾರೆ, ಇಲ್ಲ ನಾನು ಈ ಥರ ಕರ್ಕೊಂಡೀನಿ ಅವ್ರನ್ನ, ಅವ್ರು ಆಟ ಆಡತ್ತಾರ, ಅವ್ರಿಗೆ ಊಟ ಮಾಡಿಸ್ತೀನಿ, ನೀನು ಓದ್ಕೊಳ್ದಿದ್ರೆ ಓದ್ಕೊ, ಬರೀದಿದ್ರೆ ಬರ್ಕೊ ಅಂತ ಹೇಳ್ತಾರೆ. ಹಾಗಾಗಿ.
ನಂಗೆ ಬಂದ ತಕ್ಷಣ ಏನಿರಲ್ಲ, ಕಸ ಹುಡುಕ್ತೀನಿ, ಮುಸ್ರೆ ತಿಕ್ತೀನಿ, ದೇವ್ರ ಮುಂದೆ ದಿಗಿ ಹಚ್ತೀನಿ, ಹಚ್ಚಿ ಚಹಾ ಮಾಡಿರ್ತೀನಿ, ಚಹಾ ಕುಡಿತೀನಿ, ಕುಂತು ಆರಾಮಾಗಿ ಒಂದು ತಾಸು ಓದ್ತೀನಿ ನಾನು. ನನಗೆ ಓದ್ಬೇಕು ಅನ್ನಿಸ್ತು ಓದ್ತೀನಿ, ಇಲ್ಲ ಬರೆದು ತೆಗಿಬೇಕು ಅನ್ನಿಸ್ತಾ ಬರೆದು ತೆಗಿತೀನಿ. ಬರೆದು ತೆಗಿಯೋದಂದ್ರೆ ಏನು, ಡೈಗ್ರಾಮ್ಸ್ನಾಯಿತು, ರಿಯಾಕ್ಷನ್ಸ್ ಆಯಿತು, ಪ್ರಾಕ್ಟೀಸ್ ಮಾಡಿಸೋದು, ಈ ಥರ ಮಾಡ್ತೀನಿ. ಜೊತೆಗೆ ಏನಾದರೂ ವಿಶೇಷತೆ ಏನಾದರೂ ನನಗೆ ಎಲ್ಲಾರು ಸಿಕ್ಕಿತ್ತು ಅಂದ್ರೆ, ಈಗ ಇನ್ಸ್ಟಾಗ್ರಾಮ್ ಒಳಗೆ ಏನಾದರೂ ನನ್ಗೆ ಅದ್ರ ಬಗ್ಗೆ GPSTR, HSTR ಬಗ್ಗೆ ಬಂದಿತ್ತು ಅಂದರೆ ಅದನ್ನು ಸ್ಕ್ರೀನ್ಶಾಟ್ ಹೊಡೆದು ಇಟ್ಕೊಂಡಿರ್ತೀನಿ ನಾನು. ಸೊ ಅದನ್ನು ಸ್ಕ್ರೀನ್ಶಾಟ್ ಹೊಡೆದು ಇಟ್ಕೊಂಡಿರೋದನ್ನು ಬಂದು ನನಗೆ ಒಂದು ಬುಕ್ದೊಳಗೆ ಬರೆದ್ರೆ ಸಮಾಧಾನ. ಯಾಕಂದ್ರೆ ಸ್ಟೋರೇಜ್ ಬಂದರೆ ನಾನು ಡಿಲೀಟ್ ಮಾಡಿಬಿಡ್ತೀನಿ. ಆದ್ರೆ ಅದು ಅಟ್ಲೀಸ್ಟ್ ಬರೆದಿಟ್ವಿ ಅಂದ್ರೆ ನಮ್ಗೆ ಓದೋಕ್ಕಾದ್ರೂ ಸಿಗುತ್ತಾ ಅನ್ನೋದು. ನಾನು ಓದೋದಷ್ಟೇ ಮಾಡಲ್ಲ, ಜೊತೆಗೆ ಹೆಂಗೆ ಬಂತು, ಯಾಕೆ ಬಂತು ಅಂತ ಎಲ್ಲ ತಿಳ್ಕೊಳಕ್ಕೆ ಟ್ರೈ ಮಾಡ್ತೀನಿ. ಹಂಗಾಗಿ ನನಗೆ ಒಂದು ಸಾರಿ ಓದಿದರೆ, ಎರಡು ಸಾರಿ ಓದಿದ್ರೆ ನಂಗೆ ಅಷ್ಟೇನು ಕಷ್ಟ ಅನ್ಸಲ್ಲ, ಆರಾಮಾಗಿ ಬರಿಬಹುದು ಅನ್ನುವಂಥ ಕಾನ್ಫಿಡೆಂಟ್ ಬಂದ್ಬಿಡುತ್ತೆ. ಸೊ ನಾನು ಯಾವಾಗಲೂ ಬರಿತೀನಿ, ಓದ್ತೀನಿ, ಬರಿತೀನಿ, ಓದ್ತೀನಿ. ಸೊ ಹಂಗಾಗಿ ಇದ್ದಿದ್ದ ಟೈಮ್ ಒಳಗೆ ಮ್ಯಾನೇಜ್ ಮಾಡಿಕೊಳ್ರಿ. ಹಂಗೈತಿ ಹಿಂಗೈತಿ, ಹೌದು, ಹಾಗೂ ಇರುತ್ತೆ ಹಿಂಗೂ ಇರುತ್ತೆ. ಒಂದು ಹೆಣ್ಮಗು ಅಂತ ಹೆಣ್ಮಗಳು ಅಂತಂದಮೇಲೆ ಗಂಡನ ಮನೆಯೂ ನಿಭಾಯಿಸಬೇಕು, ತವ್ರ ಮನೆಯೂ ನಿಭಾಯಿಸಬೇಕು, ಮಕ್ಕಳನ್ನೂ ನಿಭಾಯಿಸಬೇಕು. ಅಂತಹ ಶಕ್ತಿ ನಿಮ್ಮಲ್ಲೈತಿ. ನಿಮಗೆ ಅದು ಕಷ್ಟ ಅನಿಸ್ತಿರ್ಬೋದೇನೋ ಈಗ, ಬಟ್ ಒಂದು ಸಾರಿ ಯೋಚನೆ ಮಾಡಿರಿ, ನಿಮ್ಮ ಬಗ್ಗೆ ನೀವು ಯೋಚನೆ ಮಾಡಿದರೆ ಖಂಡಿತ ನಿಮ್ಗೆ ಟೈಮು ಇದ್ದಿದ್ದ ಟೈಮ್ ಒಳಗೆ ನಿಮಗೆ ಟೈಮ್ ಸಿಕ್ಕತ್ತಾ. ಸೊ ನೀವು ಹೆಂಗೆ ಮಾಡ್ಬೇಕಂದ್ರೆ, ಪಾಪು ಸಣ್ಣ ಇದಾವೆ ಅಂದ್ರೆ ಪಾಪು ಮಲ್ಕೊಂಡಾಗ ಓದಬೇಕು, ಇಲ್ಲ ಪಾಪು ದೊಡ್ಡೋರು ಇದಾರೆ ಅಂದಮೇಲೆ ನೀವು ಕೆಲಸ ಮಾಡ್ತಿರ್ತೀರಲ್ಲ, ಅಟ್ಲೀಸ್ಟು ಬ್ಲೂಟೂತು ಇಯರ್ಫೋನ್ ಹಾಕ್ಕೊಂಡು ಯಾರ್ದಾದರೂ ನಿಮ್ಮ ಹತ್ರ ನೆಟ್ ಇತ್ತು ಅಂದ್ರೆ ಕ್ಲಾಸ್ನ ಡೌನ್ಲೋಡ್ ಮಾಡ್ಕೊಂಡು ಇಟ್ಕೊಂಡಿರಬೇಕು. ಇಟ್ಕೊಂಡಾಗ ನೀವು ಬ್ಲೂಟೂತಲ್ಲಿ ಹಾಕ್ಕೊಂಡು ಆರಾಮಾಗಿ ಕ್ಲಾಸ್ನ ಕೇಳ್ಕೊತಾ ನೀವು ಅಡುಗೆ ಮಾಡಿದರೂ ಏನು ತೊಂದರೆ ಇಲ್ಲ. ಯಾಕಂದ್ರೆ ಒಂದು ಸಾರಿ ಓದೋದು ಹತ್ತು ನಾವೇನಂದ್ರೆ ಈಗ ಇನ್ನೊಬ್ರ ಬಾಯಿಂದ ಕೇಳಿರ್ತೀವಲ್ಲ, ಸ್ವಲ್ಪ ಜಾಸ್ತಿ ನೆನಪಿರುತ್ತೆ ಅದು. ಸೊ ಅದನ್ನು ಏನು ಮಾಡಬೇಕು ನಾವು, ಇನ್ನೂ ನೆನಪಿರಬೇಕು ಅಂದ್ರೆ ನಾವೇನು ಕೇಳಿದ್ವಲ್ಲ ಅದ್ರ ಬಗ್ಗೆ ಎಲ್ಲಾದರೂ ಪಾಯಿಂಟ್ಸ್ ಇದ್ದಾವೇನೋ, ಯಾವ ಬುಕ್ದಾಗಾದ್ರೂ ಇದ್ದಾವೇನೋ ಅಂತ ಸರ್ಚ್ ಮಾಡಬೇಕು. ಸೊ ಆ ರೀತಿ ಸರ್ಚ್ ಮಾಡಿದಾಗ ನಿಮಗೆ ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಸಿಕ್ಕೇ ಸಿಗುತ್ತಾ. ಇನ್ಫಾರ್ಮೇಷನ್ ಸಿಕ್ತು ಅಂದರೆ ಆಟೋಮೆಟಿಕ್ಕಾಗಿ ನಿಮಗೆ ಟೈಮ್ ಸಿಕ್ಕಾಗ ಒಂದು ಕಡೆ ಬರೆದು ಇಟ್ಕೊಳ್ರಿ. ನೀವು ಬೇರೆ ಕ್ಲಾಸ್ ಕೇಳಬೇಕಂತ ಏನಿಲ್ಲ, ನೆಕ್ಸ್ಟು ಅಥವಾ ಯಾವುದಾದ್ರೂ ಬುಕ್ ಓದಬೇಕಂತ ಏನಿಲ್ಲ. ನೀವು ಏನು ಬರೆದಿರ್ತೀರಲ್ಲ ಅದನ್ನು ಮಾತ್ರ ನೀವು ರೆಫರ್ ಮಾಡಿದರೆ ಸಾಕು. ಎಕ್ಸಾಮ್ ಟೈಮಿಗೆ ಭಾಳ ಹೆಲ್ಪ್ ಆಗ್ತೈತಿ. ಇನ್ನು ಸೈಕಾಲಜಿ ಅಂತಂದರೆ ವಾಮದೇವಪ್ಪ ಅಂತಂದು ಸರ್ ಬೆಸ್ಟ್ ಅಂದರೆ ಬೆಸ್ಟ್ ಐತಿ. ಬಟ್ ಡೀಪ್ ಐತಿ, ಅಂದರೆ ಒಂದು ಭಾಳ ಲೆಂತಿ ಐತಿ. ಸೊ ಅದಷ್ಟು ಬಿಟ್ರೆ ಭಾಳ ಅಂದ್ರೆ ಭಾಳ ಚಲೋ ಐತಿ ಸೈಕಾಲಜಿ, ಅದನ್ನು ಓದಿರಿ. ಸೊ ಇನ್ನು ನಾನು ಇವತ್ತು ಓದಾತಿದ್ದು ಚಾಪ್ಟರ್ ಬಂದು ಕೆಮಿಕಲ್ ರಿಯಾಕ್ಷನ್ ಆ್ಯಂಡ್ ಇಕ್ವೇಷನ್ ಅಂತಂದು NCERT ಬುಕ್ಗಳನ್ನು ತರಿಸಿದ್ದೀನಿ ಅಂತ ಹೇಳಿದ್ನಲ್ಲ, ಅದೇ ಬುಕ್ ತಂದು ಆಪ್ಷನ್ಸ್ ಪ್ರಾಕ್ಟೀಸಿಗೆ ಕೊಟ್ಟಿದ್ದಾರೆ ಅವರು, ಅದನ್ನು ನಾನು ಬಿಡಿಸ್ತಿದ್ದೀನಿ. ಸೊ ಹಂಗಾಗಿ ಫಸ್ಟು ಏನೇ ಓದಬೇಕಾದ್ರೂ ಒಂದಲ್ಲ, ಎರಡಲ್ಲ, 3 ಸಾರಿ ಕ್ವಶನ್ಸನ್ನು ಓದ್ರಿ. ಅಂದಾಗ ಮಾತ್ರ ನಿಮಗೆ ಕ್ವಶನ್ ಅರ್ಥ ಆಗ್ತೈತಿ. ಯಾವಾಗ್ಲೂ ಕ್ವಶನ್ ಅರ್ಥ ಆದ್ರೆ ಆನ್ಸರ್ ಈಸಿ ಆಗ್ತೈತಿ. ಕ್ವಶನ್ ಅರ್ಧಂಬರ್ಧ ಓದಿದ್ರೆ ಆನ್ಸರು ಅರ್ಧಂಬರ್ಧನೇ ಇರ್ತೈತಿ. ಸೊ ನೀವೇನು ಮಾಡಬೇಕು, ಈ ರೀತಿ ಓದ್ತಿರ್ಬೇಕಾದ್ರೆ ಹಿಂದೆ ಒಂದಿಷ್ಟು ಈ ಬುಕ್ದೊಳಗೆ ನಾನು ಏನು ಕೊಟ್ಟಿದ್ದಾರೆ ಅಂತ ಲಾಸ್ಟ್ ವಿಡಿಯೋದೊಳಗೆ ಹೇಳೀನಿ. ಈ ಬುಕ್ಕದ ವಿಶೇಷತೆ ಕೂಡ ಹೇಳೀನಿ ನಾನು. ಹಾಗಾಗಿ ನಮಗೆ ಏನು ಬೇಕಲ್ಲ, ಈಗ ಎಕ್ಸಾಮಿಗೆ ಏನು ಕೇಳಬಹುದು ಅದನ್ನು ಮಾತ್ರ ಓದ್ಕೊಳ್ಳೋಣ. ನಾನೇನು ಮಾಡ್ತೀನಿ, ನಾನು ಅಂದ್ಕೊಂಡಿರ್ತೀನಿ ಇದೆ ಇದೆ ಅಂತ ಮನ್ಸೊಳಗೆ ಅಂದ್ಕೊಂಡು ಹೊಳ್ಳಿ ಒಂದು ಸಾರಿ ಚೆಕ್ ಮಾಡ್ತೀನಿ ಆನ್ಸರ್ಸನ್ನು. ಸೊ ಅವಾಗ ಅದಿತ್ತು ಖುಷಿ ಆಗುತ್ತೆ. ಅದು ಇಲ್ಲ ಅಂದರೆ ಯಾಕೆ ಇದು ಆಗಲಿಲ್ಲ, ಓ ಇದು ಯಾಕಾಯಿತು ಅಂತ ಒಂದು ಸ್ವಲ್ಪ ಕ್ಲಾರಿಟಿ ತೊಗೋಬೇಕು. ಕ್ಲಾರಿಟಿ ತೊಗೊಂಡು ಜೊತೆಗೆ ನೋಟ್ಸ್ನ ಕೊಟ್ಟಿದ್ದಾರೆ ಅವರು. ಆ ನೋಟ್ಸಲ್ಲಿ ಏನಾದರೂ ಇತ್ತಾ ಇದ್ರ ಬಗ್ಗೆ, ಅಥವಾ ಏನಾದರೂ ಮತ್ತೆ ವಿಶೇಷತೆ ಕೊಟ್ಟಿದ್ದಾರಾ ಅಂತ ಅಂದು ನಾವೇನು ಮಾಡ್ಕೋಬೇಕು, ಬರ್ಕೋಬೇಕು. ಇವಾಗ for example exothermic endothermic reaction ಅಂತಂದು. ಸೊ ಇಲ್ಲಿ ನಮ್ಗೆ ಎಕ್ಸೋಥರ್ಮಿಕ್ ಅಂದರೆ ಹೀಟ್ ಅಬ್ಸರ್ವ್ಡ್ ಹೀಟ್ ಅವಾರ್ಡ್ ಅಂತ ಗೊತ್ತಿರುತ್ತೆ. ಸೊ ಇಲ್ಲಿ ಓದುವಾಗ ಆ ರೀತಿ ಬರ್ಕೊಂಡ್ವಿ ಅಂದರೆ ನಮಗೆ ನೆಕ್ಸ್ಟ್ ಓದ್ತಿರ್ಬೇಕಾದ್ರೆ ಈಸಿ ಆಗಿಬಿಡುತ್ತೆ, ಏನು ತೊಂದರೆ ಆಗಲ್ಲ. ಸೊ ನಾನು ಇದ್ರ ಜೊತೆಗೆ ನಾನು ನಂದೊಂದು ನೋಟ್ಸ್ನ ತೋರಿಸಿದ್ದೀನಿ ಅನ್ಕೋತೀನಿ. ನೀವು ನೋಡಿದರೆ ನೋಡಿದರೆ ಓಕೆ, ನೋಡಲಿಲ್ಲ ಅಂದರೆ ನನ್ನ ಓಲ್ಡ್ ವಿಡಿಯೋಸ್ ನೋಡಿದರೆ ನಿಮ್ಗೆ ಗೊತ್ತಾಗ್ತೈತಿ. ಸೊ ಅಲ್ಲಿ ಏನು ಮಾಡ್ತೀನಿ ಅಂತಂದರೆ, ನಾನು ರಿಯಾಕ್ಷನ್ ಎಲ್ಲಾದರೂ ಬಂದಿತ್ತು ಅಂದರೆ ಅಥವಾ ಅದ್ರ ಬಗ್ಗೆ ಏನಾದರೂ ಡೀಟೇಲ್ ಇತ್ತು ಅಂದರೆ ಒಂದು ನೋಟ್ಸಲ್ಲಿ ಬರ್ಕೋತೀನಿ. ಜೊತೆಗೆ ನಾನು ಇವಾಗ ಏನು ಇದ್ರ ಬಗ್ಗೆ ಇವತ್ತಿನ ಸ್ಟಡಿ ಏನಂತಂದರೆ ಪ್ರೆಸಿಪಿಟೇಟ್ ಫಾರ್ಮ್ ಆಗ್ತೈತಿ ಡಬಲ್ ಡಿಸ್ಪ್ಲೇಸ್ಮೆಂಟಲ್ಲಿ, ಅಂದರೆ ದ್ವಿಸ್ಥಾನ ಪಲ್ಲಟ ಕ್ರಿಯೆಯಲ್ಲಿ ಪ್ರಕ್ಷೇಪಣ ಉಂಟಾಗ್ತೈತಿ. ಈ ಪ್ರಕ್ಷೇಪಣ ಒಂದೊಂದು ಕ್ರಿಯೆಯಲ್ಲೂ ಒಂದೊಂದು ಥರದ ಬಣ್ಣವನ್ನು ಉಂಟು ಮಾಡುತ್ತೆ. ಅಲ್ಲಿ ನಾನು ಇದನ್ನು ಓದ್ತಿರ್ಬೇಕಾದ್ರೆ ಒಂದು 10 ಕ್ವಶನ್ಸನ್ನ ಬಿಡಿಸಿದಾಗ ಒಂದು 6 ಅಥವಾ 5 ಕ್ವಶನ್ಸು ಬರೀ ಕಲರ್ ಯಾವುದು ಚೇಂಜ್ ಆಗುತ್ತಾ ಅನ್ನೋದಿತ್ತು. ಅವಾಗ ನನಗನ್ನಿಸ್ತು ಎಟ್ಲೀಸ್ಟ್ ಇದ್ರ ಮೇಲೆ ಒಂದು ಬರುತ್ತಾ. ಸೊ 6 ಇದಾವು ಅಂದರೆ 6ರಲ್ಲಿ ನಾವು 6ನ್ನು ಪರ್ಫೆಕ್ಟಾಗಿ ಬಿಡೋಣ. ಜೊತೆಗೆ ಮಾಡಲ್ ಕ್ವಶನ್ ಪೇಪರಲ್ಲಿ ಯಾವುದಾದ್ರೂ ಕೇಳಿದರೆ ಅದನ್ನು ಬರ್ಕೊಂಡು ಬಿಡೋಣ. ಈ ರೀತಿ ನಾವು ಓದ್ತೀನಿ. ಫಸ್ಟ್ ಏನಾದರೂ ಓದ್ತಿರ್ಬೇಕಾದ್ರೆ ಆ ಸಬ್ಜೆಕ್ಟನ್ನು ಪೂರ ಓದಿ ಕ್ವಶನ್ ಪೇಪರ್ನ ಬಿಡಿಸ್ಬೇಕು. ಈ ಕ್ವಶನ್ ಪೇಪರ್ನ ಬಿಡಿಸಿ ಜೊತೆಗೆ ಓಲ್ಡ್ ಇಯರ್ಸ್ ಕ್ವಶನ್ ಪೇಪರ್ ಇರ್ತೈತಲ್ಲ ಅದನ್ನು ಬಿಡಿಸ್ಬೇಕು. ಆವಾಗ ನಿಮ್ಗೆ ಒಂದು ಗ್ರಿಪ್ ಸಿಗುತ್ತೆ, ಈ ಪಾಠದ ಮೇಲೆ ಹಿಂಗೆ ಕೇಳ್ಯಾರಲ್ಲ, ಈ ಥರ ಕೇಳ್ತಾರಲ್ಲ, ಹಂಗಿತ್ತಂದ್ರೆ ಇದನ್ನ ಪರ್ಫೆಕ್ಟ್ ಆಗಿಬಿಡೋಣ, ಅಷ್ಟು ಯಾಕೆ ಮಾಡೋಣ ಅನ್ನುವಂಥ ಒಂದು ಮೈಂಡ್ ಸೆಟ್ ಬರುತ್ತೆ. ಸೊ ಹಂಗಾಗಿ ನಾನು ಮಾಡ್ತಿರುವಂತಹ ಸ್ಟಡಿ ಹಿಂಗೆ. ನನಗೆ ರೊಟೀನ್ನ ಹಾಕ್ರಿ, Evening routine ಅಂತ ಹೇಳಿದರೆ ಹಂಗಾಗಿ ಹಾಕಾತೀನಿ. ಸೊ ವಿಡಿಯೋ ಮಾಡಿ ಸ್ವಲ್ಪ ವಿಡಿಯೋ ಮಾಡ್ತಾ ಓದ್ತಿರ್ಬೇಕಾದ್ರೆ ಸ್ವಲ್ಪ ಲೇಟ್ ಅನ್ಸುತ್ತೆ. ಬಟ್ ನಾನು ಯಾವಾಗಲೂ ಹಂಗಾಗಿ ವಿಡಿಯೋ ಮಾಡಲ್ಲ. ನಾನು ಫಸ್ಟ್ ಬಂದ ತಕ್ಷಣ ಬಡ ಬಡ ಟೈಮ್ ಇತ್ತು ಬುಕ್ಕ ಹಿಡ್ಕೊಂಡು ಕೂತ್ಬಿಡ್ತೀನಿ ನಾನು. ನನಗೆ ವಿಡಿಯೋ ಮಾಡೋಕ್ಕಂತ ಅಂದಾಗ ಸ್ವಲ್ಪ ಎದ್ದು ವಿಡಿಯೋ ಆನ್ ಮಾಡಿ ಮತ್ತೆ ಇಲ್ಲಿ ಕಟ್ ಮಾಡಿ ವಿಡಿಯೋ ಆಫ್ ಮಾಡಿ ಅಂದಾಗ ಸ್ವಲ್ಪ ಲೇಟ್ ಆಗ್ತೈತಿ ಅಷ್ಟೇ. ಸೊ ನಾನು ಈ ರೀತಿ ಬರ್ಕೋತೀನಿ, ಈ ರೀತಿ ಓದ್ತೀನಿ. ನೀವು ಕೂಡ ಏನಂತಂದರೆ ಒಂದು ಯಾವುದೇ ಒಂದು ಇದೇ ಪರೀಕ್ಷೆ ಅಂತಲ್ಲ, ಯಾವುದೇ ಪರೀಕ್ಷೆ ಬರೀತಿರ್ಬೇಕಾದ್ರೆ ನಿಮ್ಮ ಹತ್ರ ಸಿಲೆಬಸ್ ಕಾಪಿ ಇರಬೇಕು. ಫಸ್ಟು ಸಿಲೆಬಸ್ ಏನೈತಿ, ಏನನ್ನು ಕೇಳಬಹುದು ಅನ್ನುವಂತಹ ಒಂದು ಮೈಂಡ್ಸೆಟ್ ಇರಬೇಕು. ಜೊತೆಗೆ ಯಾವ ಯಾವ ಟಾಪಿಕ್ಗಳ ಮೇಲೆ ರಿಪೀಟ್ ಕ್ವಶನ್ಸ್ ಬಂದಿದ್ದಾವೆ ಅನ್ನೋದನ್ನು ಕ್ಲಾರಿಟಿ ಮಾಡ್ಕೋಬೇಕು. ಜೊತೆಗೆ ಯಾವ ಯಾವ ಸಿಲೆಬಸ್ಸಿಗೆ ಯಾವ ಯಾವ ಟಾಪಿಕ್ಕನ್ನು ಇಟ್ಟಿದ್ದಾರೆ ಅನ್ನೋದನ್ನು ಗುರ್ತು ಮಾಡ್ಕೋಬೇಕು. ಲಾಸ್ಟು ಆ ಟಾಪಿಕ್ ಬಗ್ಗೆ ಒಂದಿಷ್ಟು ನೋಟ್ಸ್ಗಳನ್ನು ಕಲೆಕ್ಟ್ ಮಾಡ್ಕೋಬೇಕು. ನಿಮ್ಗೆ ನೋಟ್ಸು ಯಾರೂ ಸೆಂಡ್ ಮಾಡೋಕ್ಕೆ ಆಗಲ್ಲ. ಇವಾಗ ನೀವೇನು ಮಾಡಬೇಕು? ಈಗ HSTR, GPSTR ಕರೀತಾರೆ ಅಂತಂದು ಹೇಳಾತು ಒಂದು ಎಟ್ಲೀಸ್ಟ್ ಒಂದು 2-3 ಮಂತ್ಸ್ ಆಯಿತು. ನೀವು ಎಟ್ಲೀಸ್ಟು ದಿನಕ್ಕೆ ಒಂದು 6ರಿಂದ 10ನೇ ತರಗತಿ ಬುಕ್ಕ ತೊಗೊಂಡಾಗ ಎಟ್ಲೀಸ್ಟು 6ನೇ ತರಗತಿದು ಒಂದು ಪಾಠ, 7ನೇ ತರಗತಿದು ಒಂದು ಪಾಠ, 8ನೇ ತರಗತಿದು ಒಂದು ಪಾಠ, 9, 10 ಈ ರೀತಿ ಓದಿರಿ. ನೀವು ನೋಟ್ಸ್ ಮಾಡಬೇಡ್ರಿ, ಎಟ್ಲೀಸ್ಟ್ ಓದಿ ಹೈಲೈಟರಿಂದ ಬಳಸ್ಕೊಂಡು ಹೈಲೈಟ್ ಮಾಡಿದ್ರಿ ಅಂದರೆ ಇಷ್ಟೊತ್ತಿಗೆ ಎಟ್ಲೀಸ್ಟ್ ಒಂದು 5-6 ಚಾಪ್ಟರ್ ಮುಗಿದಿರ್ತಿದ್ವು. ಆ 5-6 ಚಾಪ್ಟ್ರ್ ಅಂದರೆ 6ರಿಂದ 10thವರೆಗೂ 5-6 ಚಾಪ್ಟ್ರ್ ಅಂದರೆ 5, 6, 7, 8, 9, 10 ಅಂದರೆ 5 6ಲೆ 30. ಎಟ್ಲೀಸ್ಟ್ ನೀವು 30 ಪಾಠ ಮುಗಿಸ್ತಿರ್ತಿದ್ರಿ. 30 ಪಾಠದೊಳಗೆ ಒಂದು 20 ಕ್ವಶನ್ಸರ ಬರಲ್ಲನ್ರಿ, ಬಂದ ಬರ್ತಾವೆ. ಹಾಗಾಗಿ ಇನ್ನೊಬ್ರು ನೋಟ್ಸ್ ಮೇಲೆ ಡಿಪೆಂಡ್ ಆಗೋಕ್ಕಿಂತ ಒಂದು ಸಾರಿ ಓದ್ರಿ ನೀವು. ನಿಮಗೇನು ಅನ್ಸುತ್ತೆ ಗೊತ್ತಾ, ಫಸ್ಟ್ ಟೈಮ್ ನೋಟ್ಸ್ ಮಾಡೋರಿಗೆ, ಯಪ್ಪ ನೋಟ್ಸ್ ಮಾಡಕ್ಕೆ ಹೊಂಟ್ನಿ, ಜಾಸ್ತಿ ಟೈಮ್ ಹೋಗುತ್ತೆ, ಇದಕ್ಕೆ ಓದಂದ್ರೆ ಮುಂದಲ್ದು ಹೆಂಗೆ ಓದಲಿ, ಇದೇ ಒಂದು ಟಾಪಿಕ್ಕು ನಾನು ಏನಂದ್ರೆ ಕನ್ಫರ್ಮ್ ಮಾಡ್ಕೊಂಡೆ ಅಂದ್ರೆ ಉಳ್ದಿರೋ ಟಾಪಿಕ್ ಹಂಗೆ ಉಳಿತಾವಲ್ಲ, ಹೆಂಗೆ ಮಾಡೋದು ಅನ್ನೋದ್ರ ಬಗ್ಗೆ ಮೊದಲು ತಲೆ ತೆಗೀರಿ. ಆದಷ್ಟು ಪ್ರಯತ್ನ ಪಡಿರಿ. ಟೈಮ್ ಯಾವಾಗ ಸಿಗುತ್ತಲ್ಲ ಅವಾಗ ನೀವು ಆದಷ್ಟು ಓದಕ್ಕೆ ಟ್ರೈ ಮಾಡಿರಿ. ಅಂದಾಗ ಮಾತ್ರ ಏನನ್ನಾದರೂ ಸಾಧನೆ ಮಾಡಲಿಕ್ಕೆ ಸಾಧ್ಯ. ಸೊ ನಾನು ಟ್ರೈ ಮಾಡತ್ತೀನಿ, ನನ್ನ ಕೈಲಿ ಇನ್ನೂ ಏನೂ ಮಾಡೋಕ್ಕಾಗಿಲ್ಲ. ಎಷ್ಟು ಓದ್ಬೇಕಂತೀನಿ, ಆದರೆ ಮಕ್ಕಳು, ಇನ್ನು ನಮ್ಮ ಮನೆಯವ್ರದ್ದು ಡ್ಯೂಟಿ ಒಂದು. ನಾನು ಓದೋ ಟೈಮಿಗೆ ನಮ್ಮ ಮನೆಯವರು ಡ್ಯೂಟಿ ಮುಗಿಸ್ಕೊಂಡು ಬಂದಿರ್ತಾರೆ. ಸೊ ನಮ್ಮ ಮನೆಯವರು BSFಲ್ಲಿ ಇರೋದ್ರಿಂದ ಹಂಗಾಗಿ ಅವ್ರ ಡ್ಯೂಟಿ ಹೆಂಗಂದ್ರೆ ನೈಟು 6 ತಾಸು 7 ತಾಸು ಇರುತ್ತೆ. 6 ತಾಸಿಗೊಮ್ಮೆ ಬಂದಾಗ ನಮ್ಮನ್ನು ಬಿಟ್ಟು ಡ್ಯೂಟಿ ಮಾಡ್ತಿರ್ತಾರೆ. ಈಗ ಅವ್ರು ಹಚ್ತನ ಫೋನ್ ರಿಸೀವ್ ಮಾಡಲೇಬೇಕು. ಅವ್ರು ರಿಸೀವ್ ಮಾಡಿದಾಗ, ಅವ್ರ ಫೋನ್ ರಿಸೀವ್ ಮಾಡಿದಾಗ ಮಕ್ಳ ಜೊತೆ ಮಾತಾಡ್ತಾರೆ, ಮಕ್ಳು ವೀಡಿಯೋ ಕಾಲ್ ಮಾಡ್ತಾರೆ. ಸೊ ಹಂಗೆ ನಾ ಓದ್ತೀನಿ ರೀ, ನನಗೆ ಆಗಲ್ಲ ರೀ ಅನ್ನೋಕ್ಕಾಗಲ್ಲ. ನಮ್ಮ ಜೀವನದೊಳಗೆ ಅವರು ಒಂದು ಭಾಗ, ಅವರು ಬೇಕು, ಮಕ್ಕಳು ಬೇಕು. ಹಂಗಾಗಿ ಎಲ್ಲದಕ್ಕೂ ಟೈಮ್ ಕೊಡಿರಿ, ಎಲ್ಲರಿಗೂ ಟೈಮ್ ಕೊಡಿರಿ. ಇದರ ನಡುವೆ ನಿಮಗೆಷ್ಟು ಕಾಲಾವಕಾಶ ಸಿಗುತ್ತಲ್ಲ ಅದನ್ನು ಬಳಸ್ಕೊಳ್ರಿ ಅಂತ ಹೇಳ್ತೀನಿ ನಾನು. ನಾನು ಯಾವಾಗ್ಲೂ ಈ ರೀತಿ ನೋಟ್ಸ್ನ ಮಾಡ್ಕೋತೀನಿ. ಸೊ ಈ ರೀತಿ ನೋಟ್ಸ್ನ ಮಾಡ್ಕೊಂಡಾಗ ಎಕ್ಸಾಮ್ ಒಂದು ವಾರ 15 ದಿನ ಇದ್ದಾಗ ನಾ ಯಾವುದೇ ಟೆಕ್ಸ್ಟ್ ಬುಕ್ಕನ್ನು ಓದಲ್ಲ, ಅಥವಾ ಯಾವುದೇ ಹೊಸ ಒಂದು ಹೊಸ ಹೊಸ ವಿಷಯ ಓದೋದೇ ಇಲ್ಲ ನಾನು. ಯಾಕಂದ್ರೆ ನಂಗೆ ತಲೆ ಒಳಗೆ ಬಡ್ಗನ ಹೋಗೋದು ಇಲ್ಲ. ಅದು ಏನು ಮಾಡ್ತೀನಿ ನಾನು, ನಾನು ಏನು ಬರ್ಕೊಂಡಿದ್ದೀನಿ, ನಾನು ಏನು ಪ್ರಾಕ್ಟೀಸ್ ಮಾಡಿದ್ದೀನಿ ಇಷ್ಟು ದಿನ ಅಷ್ಟೇ ಓದ್ತೀನಿ. ಅದ್ರಾಗ ಬಂದ್ರೆ ಬರಲಿ, ಬಿಟ್ಟರೆ ಬಿಡಲಿ, ನಾನು ತಲೆ ಕೆಡ್ಸ್ಕೊಳ್ಳಲ್ಲ. ಆದ್ರೆ ಅಷ್ಟೇ ಓದ್ತೀನಿ ನಾನು. ಹೊಸ ವಿಷಯ ತುಂಬ್ಕೊಳಕ್ಕೆ ಹೋಗಿ ಹಳೆ ವಿಷಯನೂ ಮರೆತ್ರೆ ಗಡಿಬಿಡಿ ಆಗಿ ಕಷ್ಟಪಟ್ಟಿದ್ದು ಏನಂದ್ರೆ ವ್ಯರ್ಥ ಆಗ್ಬಿಡುತ್ತೆ. ಹಾಗಾಗಿ ಆದಷ್ಟು ಸ್ವಲ್ಪ ಸಮಯವನ್ನು ತೆಗೆದಿಡ್ರಿ ಓದಲಿಕ್ಕೆ. ಇದೇ ಅಂತಲ್ಲ, ಎಟ್ಲೀಸ್ಟು ಏನು ಗೊತ್ತಾ, ಕವನ ಕಾದಂಬರಿಗಳನ್ನು ಓದಿರಿ. ಈ ಕವನ ಕಾದಂಬರಿಗಳು ಓದೋದ್ರಿಂದ ಮನಸ್ಸು ಒಂದು ನಿರ್ಧಾರ ಏನೋ ಇರುತ್ತೆ ಲೈಫ್ ಒಳಗೆ, ಆ ನಿರ್ಧಾರವನ್ನು ಬದಲಾವಣೆ ಮಾಡುವಂತಹದ್ದು ಪುಸ್ತಕದಲ್ಲೈತಿ ಅನ್ಕೋತೀನಿ ನಾನು.
ಓದಬೇಕು, ಏನಾದರೂ ಅಚೀವ್ ಮಾಡಬೇಕು ನಾವು ಹೆಣ್ಮಕ್ಳು ಅಂತಂದು ಯಾವಾಗ ತಲೆಯಾಗ ಬರುತ್ತಂದ್ರೆ ನಿಮ್ಗೆ ಯಾವಾಗಲೂ ಇಲ್ಲ ನಾನು ಇನ್ನೊಬ್ರ ಮೇಲೆ ಡಿಪೆಂಡ್ ಆಗಬಾರ್ದು ಅಂತ ಮನ್ಸಲ್ಲಿ ಬಂದಾಗ ಇರುತ್ತೆ. ಹಂಗಂತಂದು ನಮ್ಮ ಮನೆಯವ್ರು ಚಂದ ನೋಡ್ಕೊಳ್ಳಲ್ಲ ಅಂತಲ್ಲ, ನಮ್ಮ ಮನೆಯವ್ರು ಹೆಂಗೆ ನೋಡ್ಕೋತಾರೆ ಅಂದ್ರೆ ಇಮ್ಯಾಜಿನು ಮಾಡ್ಕೊಳಕ್ಕಾಗಲ್ಲ. ಅದು ಹೇಳ್ತಾರಲ್ಲ, ದೂರದ ಪ್ರೀತಿ ದೂರದ ಬೆಟ್ಟ ಕಣ್ಣಿಗೆ ನುಣ್ಣಗೆ ಅನ್ನಂಗೆ ದೂರ ಇರ್ತಾರೆ, ಅಷ್ಟು ಪ್ರೀತಿ ಅಗಾಧ ಪ್ರೀತಿಯನ್ನು ಹೊಂದಿರ್ತಾರೆ. ಸೊ ನನಗೆ ಹಂಗೆ ಅನಿಸ್ತಿರ್ತೈತಿ, ಹತ್ತಿರ ಇದ್ದೋರು ಅಷ್ಟು ಜೀವ ಮಾಡ್ತಾರೋ ಇಲ್ಲೋ, ಅಷ್ಟು ಕೇರ್ ಮಾಡ್ತಾರೋ ಇಲ್ಲೋ, ಅಷ್ಟು ಕೇರ್ ಮಾಡ್ತಾರೆ. ನನ್ನಂತಲ್ಲ, ನನ್ನ ಮಕ್ಕಳನ್ನು ಕೂಡ, ಅವ್ರ ಮಕ್ಕಳನ್ನ ಎಷ್ಟು ಪುಣ್ಯ ಮಾಡಿದಾರೆ ಗೊತ್ತಾ ನನ್ನ ಮಕ್ಕಳು ಅವ್ರನ್ನ ಪಡೆಯೋಕೆ. ಅಷ್ಟೇ ನಾನು ಹೇಳ್ತಿರ್ತೀನಿ, ಡ್ಯೂಟಿ ಮಾಡಿರಿ ಚಂದಾಗ, ಏನು ತಲೆ ಕೆಡಿಸ್ಕೊಬೇಡ್ರಿ, ನಾವು ಆರಾಮಿದ್ದೀವಿ ಅಂತ ನಾವು ಹೇಳ್ತಿರ್ತೀವಿ. ಅವರು ನಾನು ಆರಾಮಿದ್ದೀನಮ್ಮ, ಪಾಪುಗಳ್ನ ಚಲೋ ನೋಡ್ಕೊ, ಏನು ಟೆನ್ಷನ್ ತೊಗೋಬೇಡ, ಮಕ್ಕಳು ಭೀ ಏನು ಅಂದರೆ ಸ್ಕೂಲ್ ಒಳಗೆ ಸ್ವಲ್ಪ ನಂಗೆ ಸ್ವಲ್ಪ ಸಿಟ್ಟು ಜಾಸ್ತಿ, ಸ್ವಲ್ಪ ಸಿಟ್ಟು ಸಿಟ್ಟು ಮಾಡಬೇಡ ಮಕ್ಕಳಿಗೆ, ಆರಾಮಾಗಿರು, ನಿನ್ನ ಹೆಂಗಂದ್ರೆ ಕರಿಯರ್ ಹೆಂಗಂದ್ರೆ ಟೀಚರ್ ನೀನು, ತಾಳ್ಮೆ ಇರಬೇಕು ಅಂತ ಹೇಳ್ತಿರ್ತಾರೆ. ಸೊ ಹಂಗಾಗಿ ಇದಕ್ಕಿಂತ ಇನ್ನೂ ಏನು ಬೇಕು, ನನ್ಗೆ ಇಷ್ಟು ಲಕ್ಕಿ ಅಂತ ಅನ್ಕೋತೀನಿ. ಸೊ ನಾನು ಇವತ್ತು ಮಾಡಿರುವಂತಹ ನೋಟ್ಸ್ ಇಷ್ಟ. ಇದ್ರೊಳಗೆ ಅಟ್ಲೀಸ್ಟ್ 2 ಮಾರ್ಕ್ಸರ ಬರ್ಬೋದು, ಅಥವಾ 1 ಮಾರ್ಕ್ಸ್ ಬರ್ಬೋದು, ಇಲ್ಲ ಬರದೇ ಇರ್ಬೋದು. ಅಟ್ಲೀಸ್ಟ್ ನಾಲೆಜರ ಐತಿ ಅಲ್ಲ, ರಿಯಾಕ್ಷನ್ ಕೇಳ್ಬೋದು. ಸೊ ಹಂಗಾಗಿ ಯಾವ ಯಾವ ಪ್ರೆಸಿಪಿಟೇಟ್ ಯಾವ ಬಣ್ಣ ಇರ್ತೈತಿ ಅಂತ
ಇವತ್ತು ನನ್ನ Evening routine ಹೆಂಗಿರುತ್ತೆ ಅಂತ ತೋರಿಸ್ತೀನಿ. ನಾನು 6 ಗಂಟೆಗೆ ಬಂದಿನಿ ಅಂತ ಹೇಳಿದ್ನಲ್ಲ, ಬಂದು ಫ್ರೆಶ್ ಅಪ್ ಆಗಿ ಕಸ ಹೊಡ್ಕೊಂಡು ಮುಸ್ರಿ ತಿಕ್ಕೊಂಡು ಒಂದು ಸ್ವಲ್ಪ ಓದಕ್ಕೆ ಕುಂದಿರ್ತೀನಿ. ಒಂದು ಅರ್ಧ ತಾಸು ಓದಿ ನೆಕ್ಸ್ಟ್ ಏನು ಮಾಡ್ತೀನಿ ಅಂದ್ರೆ ಅಡುಗೆ ಮಾಡ್ತೀನಿ. ಇವತ್ತು ಸ್ಪೆಷಲ್ ಚಿಕನ್ ಮಾಡೀವಿ, ಅಂದ್ರೆ ಭಾಳ ದಿನ ಆಗಿತ್ತು ಮಾಡೇ ಇರಲಿಲ್ಲ, ಚಿಕನ್ನ ಮಾಡೀವಿ. ಹಾಗಾಗಿ.
ಸೊ ಚಿಕನ್ ಮಾಡೀವಿ. ತಿನ್ಲಾರ್ದವ್ರು ಬೈಯಕ್ಕೆ ಹೋಗ್ಬೇಡ್ರಿ, ನಾವು ಭಾಳ ದಿನ ಆದ್ಮೇಲೆ ಮಾಡೀವಿ. ಕೂಡಲ ಸಂಗಮದಾಗ ಇದ್ದಾಗ ಯಾರು ತಿಂತಿರಲಿಲ್ಲ, ನಾವು ಮಾಡೇ ಇರಲಿಲ್ಲ. ಇಲ್ಲಿ ಮಾಡತ್ತೆ. ಇನ್ನು ನಂದು ಓದೋದು ಮುಗೀತು, ಇನ್ನು ಅಡುಗೆನೂ ಮುಗೀತು. ಅಂದ್ರೆ ನಾನು ಹೆಂಗೆ ಮಾಡಿರ್ತೀನಿ ಅಂದರೆ ಓದ್ತಿರ್ತೀನಿ. ನಮ್ಮ ಮನೆಯವ್ರು ಕಾಲ್ ಮಾಡಿದರು ಅಂತಂದರೆ ನಾನು ಓದಲ್ಲ. ಏನು ಮಾಡ್ತೀನಿ ಅಂದರೆ ಬುಕ್ಕ ಕ್ಲೋಸ್ ಮಾಡಿ ಅಡುಗೆ ಮಾಡೋಕೆ ಸ್ಟಾರ್ಟ್ ಮಾಡ್ತೀನಿ. ಅವ್ರ ಜೊತೆ ಮಾತಾಡ್ಕೋತಾ ಅಡುಗೆ ಮುಗಿಸ್ಬಿಡ್ತೀನಿ ನಾನು. ಅಟ್ಲೀಸ್ಟ್ ಒಂದು ತಾಸಾದರೂ ಮಾತಾಡೇ ಮಾತಾಡ್ತಾರೆ ಅವರು. ಹಾಗಾಗಿ ನಾನು ಏನು ಮಾಡ್ತೀನಿ, ಅವ್ರ ಜೊತೆ ಮಾತಾಡ್ಕೋತಾ ಅಡುಗೆ ಮಾಡ್ಕೊಂಬಿಡ್ತೀನಿ. ಕುಕ್ಕರ್ ಒಳಗೆ ಅನ್ನ, ಈ ಕಡೆ ಸಾಂಬಾರಿದ್ರೆ ಸಾಂಬಾರು ಮಾಡಿಕೊಂಡು ಏನಿರಲ್ಲ ಅದನ್ನಷ್ಟೇ ಮಾಡ್ತೀನಿ ನಾನು. ಮೂರು ಹೊತ್ತು ಯಾವಾಗಲೂ ಬಿಸಿದು ಏನೂ ಮಾಡ್ಕೊಳ್ಳಲ್ಲ, ಇತ್ತು ಅಂದ್ರೆ ಬಿಟ್ಬಿಡ್ತೀವಿ. ಇನ್ನು ಪಾಳೆ ಬಂದು ಚಂಪುನ ಮಲಗಿಸೋದು. ಚಂಪು ಜೋಳಿಗ್ಯಾಗ ಮಕ್ಕೋತಾಳೆ, ಡಿಂಪು ಇಲ್ಲ. ಡಿಂಪುದು ತ್ರಾಸಿಲ್ಲ ನಂಗೆ ಮಲ್ಗಸಕ್ಕೆ. ಯಾಕಂದ್ರೆ ಆಕಿಗೆ ದುಡ್ಡು ಬಾಟ್ಲಿ ಕೊಟ್ವಿ ಅಂತಂದ್ರೆ ಆಕೆ ಆರಾಮಾಗಿ ತಲೆದಿಂಬಿತ್ತು ಅಂದ್ರೆ ದುಡ್ಡು ಬಾಟ್ಲಿ ತೊಗೊಂಡು ಆರಾಮಾಗಿ ಮಲ್ಕೊಂಬಿಡ್ತಾಳೆ. ಬಟ್ ಚಂಪುದು ಹಾಗಲ್ಲ. ಸೊ ಆಕಿಗೆ ಹಾಡು ಹಾಡಬೇಕು, ಜೊತೆಗೆ ಆಕಿಗೆ ಐತ್ಲ ಕತೆ ಹೇಳಬೇಕು. ಆಕೆ ಕತೆ ಹೇಳಿದ್ರೆ ಹ್ಞೂ ಹ್ಞೂ ಬಿಟ್ವಿ ಅಂದ್ರೆ ಅಮ್ಮ ಅಮ್ಮ ಅಂತಾಳೆ. ಅಷ್ಟು ಕ್ಯೂರಿಯಾಸಿಟಿ ಆಕಿಗೆ. ಮತ್ತು ನಾವೇನು ಮಿಮಿಕ್ರಿ ಮಾಡ್ತೀವಿ, ಏನು ಇಮಿಟೇಟ್ ಮಾಡ್ತೀವಿ ಅದೆಲ್ಲ ಮಾಡ್ತಾಳೆ. ಸೊ ಹಂಗಾಗಿ ಅವಳನ್ನ ಮನ್ಗಿಸೋದೊಂದು ಜವಾಬ್ದಾರಿ. ಆಕೆ ಮಲ್ಗಿಸಿದ ಮೇಲೆ ಏನಿಲ್ಲ, ಆರಾಮಾಗಿ ಊಟ ಮಾಡ್ತೀನಿ. ಟೈಮಿತ್ತು, ಓದ್ಬೇಕನ್ನಿಸ್ತು ಓದ್ತೀನಿ, ಇಲ್ಲ ಅಂದ್ರೆ ನಾನು ತಲೆ ಕೆಡಿಸ್ಕೊಳ್ಳಲ್ಲ. ಆರಾಮಾಗಿ ಅವ್ರ ಜೊತೆ ನಾನು ಸುಮ್ಮನೆ ಮಲ್ಕೊಂಬಿಡ್ತೀನಿ. ಮತ್ತು ಆ್ಯಸ್ it is morning 4 ಗಂಟೆಗೆ ಎದ್ದು 4ರಿಂದ 5 ಓದ್ತೀನಿ. 5ರಿಂದ 6, 6ರ ತನಕ, 6, 6:15ರ ತನಕ ಅಡುಗೆ ಟೈಮ್ ಇದು ನಂದು. ಅಡುಗೆ ಮಾಡ್ತೀನಿ ನಾನು ಇಲ್ಲಿದ್ದಾಗ. ಅಮ್ಮನ ಮನೇಲಿದ್ದಾಗ ಏನೈತಿ, 6:30 ತನಕ ಓದ್ಬೋದು ಒಮ್ಮೊಮ್ಮೆ, ಹಿಂಗಿರುತ್ತೆ. ಸೊ ನಾನು ಓದೋ ಟೈಮಿಗೆ ಓದ್ತೀನಿ, ಮಕ್ಕಳು ಟೈಮ್ ಕೊಡೋ ಟೈಮಿಗೆ ಕೊಡ್ತೀನಿ. ಜೊತೆಗೆ ನನಗೇನು ತಿಳಿದೈತೆ ನನ್ನ ಕೆಲಸನ ಮಾಡ್ತೀನಿ. ಆದಷ್ಟು ಪ್ರಯತ್ನ ಇರಲಿ. ಕಂಟಿನ್ಯೂ ಆಗಿ ಓದಬೇಕು ಅಂತ ಏನಿಲ್ಲ, ಅಥವಾ ಕಂಟಿನ್ಯೂ ಬಿಡಬೇಕು ಅಂತ ಏನಿಲ್ಲ. ಟಚ್ ಒಳಗಿರ್ರಿ ಆದಷ್ಟು. ಯಾರಿಗೆ ಓದೋಕ್ಕಾಗ್ತಿಲ್ಲ, ಆನ್ಲೈನ್ ಒಳಗೆ ರಗಡ್ ಕ್ಲಾಸ್ ಅದಾವೆ, ಕೇಳಿರಿ. ಆಲ್ಮೋಸ್ಟ್ ಈ ಸಾರಿ ಚಾನ್ಸ್ ಐತಿ, ಕ್ಲಿಯರ್ ಮಾಡಿಕೊಡ್ರಿ. ಜೊತೆಗೆ ಡಾಕ್ಯುಮೆಂಟ್ಸನ್ನು ಫಸ್ಟ್ ವೆರಿಫೈ ಮಾಡಿಕೊಡ್ರಿ, ಎಲ್ಲ ಕರೆಕ್ಟಾಗಿದ್ದಾವ ಅಂತಂದು. ಡಾಕ್ಯುಮೆಂಟ್ ಒಂದು ತಪ್ಪಿದ್ರೂ ನೀವು ಎಷ್ಟೇ ಎಫರ್ಟ್ ಇದ್ದರೂ ಹೋಗ್ಬಿಡುತ್ತೆ. ಸೊ ಹಂಗಾಗಿ ಇವತ್ತಿನ ಲಾಗ್ ಇದಾಗಿತ್ತು. ಇನ್ನು ಚಂಪುನ ಮಲಗಿಸಿ ಟೋಟಲಾಗಿ ಏನೇನು ಕೆಳಗಿಟ್ಟಿರ್ತೀನಿ ಎಲ್ಲ ಬುಕ್ಸ್ ಆಯಿತು, ನಾವು ಚಂಪು ಡಿಂಪು ಏನೋ ಟಾಯ್ಸ್ ತೊಗೊಂಡು ಬಂದಿವಲ್ಲ ಆಟ ಆಡೋಕೆ, ಪ್ರತಿಯೊಂದು ವಸ್ತುಗಳನ್ನು ಮೇಲಿಡ್ತೀನಿ. ಇಟ್ಟು ವಾಪಸ್ ನಾನು ನೈಟೇ ಮುಸ್ರೆ ತಿಕ್ಕಿ ಮಲ್ಕೋತೀನಿ. ಊಟ ಆದಮೇಲೆ, ಎಲ್ರದ್ದು ಊಟ ಆದಮೇಲೆ, ಅವ್ರು ಮಲ್ಕೊಂಡ ತಕ್ಷಣ ಊಟ, ಊಟ ಆದಮೇಲೆ ಎಲ್ಲ ನೀಟಾಗಿ ಕಸ ಗಿಸ ಹುಡ್ಕೊಂಡು ಮುಸ್ರೆ ತಿಕ್ಕಿಟ್ಟೆ ಮಲ್ಕೊಳ್ಳೋದು. ಅವಾಗ ನನಗೆ ಮಾರ್ನಿಂಗ್ ಏನಾಗ್ತೈತಿ, ಇವತ್ತು ಚಳಿ ಅಲ್ಲ, ನಾ ಮಾರ್ನಿಂಗ್ ಮುಸ್ರೆ ಏನು ತಿಕ್ಕಲ್ಲ, ನಾ ಡೈರೆಕ್ಟ್ ಏನು ಮಾಡ್ತೀನಿ, ತಿಕ್ಕಿರುವಂತಹ ಮುಸ್ರೆನ ಬಂದು ನೀರು ಇಳಿದಿರ್ತಾವೆ, ದಬ್ಬಾಕೋತೀನಿ. ದಬ್ಬಾಕೊಂಡು ಸೀದಾ ಗ್ಯಾಸ್ ಒರೆಸ್ಕೊಂಡು ಏನು ಮಾಡಬೇಕು ಅಂದ್ಕೊಂಡಿರ್ತೀನಲ್ಲ ಅದನ್ನು ನೈಟೇ ಎತ್ತಿಟ್ಟಿರ್ತೀನಿ. ಅಂದ್ರೆ ಮಾರ್ನಿಂಗ್ ನಂಗೆ ಇದು ಪಲ್ಯ ಮಾಡಬೇಕು ಅಂದ್ರೆ ಆ ಪಲ್ಯದ್ದೆಲ್ಲ ಐಟಮ್ಸ್ ಸೈಡ್ ಇಟ್ಟಿರ್ತೀನಿ. ಹಾಗಾಗಿ ನನಗೇನು ಅನುಕೂಲ ಆಗ್ತೈತಿ, ಏನು ತೊಂದರೆ ಅನ್ಸಲ್ಲ. ಸೊ ಮಾರ್ನಿಂಗು ನಾನು 4ರಿಂದ 5ರ ತನಕ ಓದಿ, 5ರಿಂದ 6:15, 6:20ರ ತನಕ ಕೆಲಸ ಮಾಡ್ಕೊಂಬಿಡ್ತೀನಿ. 6:20ರಿಂದ 7 ಅನ್ನೋದ್ರೊಳಗೆ ಸ್ನಾನ ಆಯಿತು, ಬಟ್ಟೆ ಆಯಿತು ಮಾಡಿಕೊಂಡು ರೆಡಿಯಾಗಿ ಇನ್ನು 7:15ಕ್ಕೆ ಬಸ್ ಬರುತ್ತೆ. 7:15ಕ್ಕೆ ಅಂದರೆ 7:10ಕ್ಕೆ ಮನೆ ಬಿಟ್ಬಿಡ್ತೀನಿ, 5 ನಿಮಿಷ ಮನೆಗೆ. 7:15ಕ್ಕೆ ಬಂದ್ವಿ, 7:15ಕ್ಕೆ ಹೋದ್ವಿ ಅಂದರೆ ಹೊಳ್ಳಿ ಈವ್ನಿಂಗ್ 8 ಗಂಟೆ ಆಗ್ಬೋದು, ಒಮ್ಮೊಮ್ಮೆ 7 ಗಂಟೆ ಆಗ್ಬೋದು. ಬರುವಂತಹ ಟೈಮು ಮೀಟಿಂಗ್ ಇತ್ತು, ಲೇಟ್ ಆಗ್ತೈತಿ. ಸೊ ಇದು ನನ್ನ ರೂಟೀನ್ ಆಗಿರುತ್ತೆ. ಹೋಪ್ ಈ ಲಾಗ್ನ ನೀವು ಎಂಜಾಯ್ ಮಾಡಿರಿ ಅನ್ಕೋತೀನಿ. ಇನ್ನು ನೆಕ್ಸ್ಟ್ ಲಾಗೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ take care, love you all, bye bye. ಆದಷ್ಟು ಟ್ರೈ ಮಾಡಿರಿ, ಎಫರ್ಟ್ ಇರಲಿ. ಸೊ ಸ್ಮಾರ್ಟ್ ಸ್ಟಡಿ ಮಾಡಿರಿ. ಹಾರ್ಡ್ ಸ್ಟಡಿಗಿಂತ ಸ್ಮಾರ್ಟ್ ಸ್ಟಡಿ ಬಹಳ ಮುಖ್ಯ ಆಗ್ತೈತಿ. Love you all. ಏನೇ ಡೌಟ್ ಇದ್ದರೂ ನನ್ನ ಕೇಳಿರಿ. ಆದಷ್ಟು ನಿಮ್ಮ ನೋಟ್ಸ್ನ ನೀವೇ ರೆಡಿ ಮಾಡ್ಕೊಳಕ್ಕೆ ಟ್ರೈ ಮಾಡಿರಿ, ಆರಾಮ್ ಟೈಮ್ ಐತಿ. ಸೊ ಹೋಪ್ ಇಲ್ಲಿಗೆ ಎಂಡ್ ಮಾಡ್ತೀನಿ ಲಾಗ್ನ. ಬಾಯ್ ಬಾಯ್.